ಇವ್ರನ್ನ ಬಹಳ ಕ್ರೂರವಾಗಿ ಇವ್ರ ಜೊತೆ ನಡ್ಕೊಳ್ತಾ ಇದ್ದಾರೆ ಆದ್ದರಿಂದ ಸ್ವಾತಂತ್ರ್ಯದ ನಂತರ ಡಾಕ್ಟರ್ ಬಾಬಾ ಅವರ ಸಂವಿಧಾನ ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಸಮಾನ ಸಮಾನಕು ಹೊಕ್ಕೂ ಎಲ್ಲರಿಗೂ ಸರಿ ಎಲ್ಲರಿಗೂ ಒಂದೇ ಒಬ್ಬ ಮನುಷ್ಯನಿಗೆ ಒಂದೇ ಓಟು ಅನೇಕದ ಸಂವಿಧಾನದ ಸೂತ್ರಗಳನ್ನು ಇವತ್ತು ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಒಪ್ಪು ಆದ್ದರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೆಹರೂರವರು ಅವರು ವಲ್ಲಭಾಯಿ ಅವರು ಅನೇಕ ಮಕ್ಕಳಿಗೆ ಈ ಸಮುದಾಯ ಹೆಣ್ಣಾಯ ಆಗ್ತಾ ಇದೆ ಆದ್ದರಿಂದ ಇದನ್ನ ಕ್ರಿಮಿನಲ್ ಪಟ್ಟಿಯಿಂದ ತೆಗೆದು ಹಾಕಬೇಕು ಅಂತ ಹೇಳಿ ಮೂವತ್ತೊಂದು ಆಗಸ್ಟ್ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಈ ಒಂದು ಕರಾಳ ಕಾನೂನನ್ನು ತೆಗೆದು ಹಾಕಿ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ರು ಸಹಿತ ಈ ಸಮುದಾಯಗಳಿಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಹತ್ತೊಂಬತ್ತು ನೂರ ಐವತ್ತೆರಡು ಆಗಸ್ಟ್ ಮೂವತ್ತೊಂದಕ್ಕೆ ಈ ಕಾನೂನನ್ನು ತೆಗೆದುಹಾಕಿ ನೀವು ಎಲ್ಲರಂತೆ ಬದುಕಬಹುದು ಅಂತ ಹೇಳಿ ಮುಖ್ಯವಾಹಿನಿಗೆ ಇವತ್ತಾದ್ರೂ ಲೀಡರ್ಗಳು ಇದ್ರೆ ಇವತ್ತೇನಾದ್ರು ಆ ಸಮುದಾಯ ಮುಂದುವರೆದಿದ್ರೆ ಇದಕ್ಕೆ ಈ ದಿವಸ ಅನ್ನೋದನ್ನ ನಮ್ಮ ಅನಂತರವರು ಮತ್ತು ನನಗೂ ದೆಲ್ಲಿಯಿಂದ ಫೋನ್ಗಳು ಬಂದಿದ್ದು ಇದನ್ನೊಂದು ನೀವು ಕಾರ್ಯಕ್ರಮ ಅಂತ ಅಂತೇಳಿ ನಮ್ಮ ಎಲ್ಲ ನಮಗೆ ಜೋಡಿಸ್ ಸೇರಿ ಗಾಂಧಿ ಭವನದಲ್ಲಿ ಅದು ವಿಶೇಷವಾಗಿ ಮಹಾತ್ಮ ಗಾಂಧೀಜಿಯವರ ಕನಸು ಕನಸಾಗ್ತಕ್ಕಂಥ ಒಂದು ಇದರಲ್ಲಿ ಗಾಂಧಿ ಭವನದಲ್ಲಿ ಇವತ್ತು ಈ ಮಾಡಿದ್ದಾರೆ ಎಲ್ಲ ನಮ್ಮ ಅಲೆಮಾದಿ ಜನಾಂಗದವರಾಗಿರ್ಬೋದು ಮತ್ತು ತುಡಿತಕ್ಕೊಳಗಾದಂತವರು ಕ್ರಿಮಿನಲ್ ಬ್ರಾಂಚ್ಗೆ ಸೇರಿದಂತ ಎಲ್ಲ ನಾಯಕರು ಕೂಡ ಬಂದು ಇವತ್ತು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ ಈ ಕಾರ್ಯಕ್ರಮ ಪ್ರತಿ ವರ್ಷನೂ ಮಾಡಬೇಕು ಆ ಸಂವಿಧಾನ ಉಳಿಸ್ಕೊಂಡು ಹೋಗಬೇಕು ಅಂತ ಒಂದು ತಗೊಂಡಿದ್ದೀವಿ ಆದ್ದರಿಂದ ನೀವು ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಅಭಿನಂದನೆಗಳನ್ನು ನಾವು ಕೂಡ ಎಲ್ಲರಾಗಿ ಜನಸಾಮಾನ್ಯರ ವಾಹಿನಿ ದೇಶದ ಅಲೆಮಾರಿಗಳಿಗೆ ಸ್ವಾತಂತ್ರ್ಯ ಸಿಕ್ಕಂತ ದಿನ ಇವತ್ತು ಅದರ ನೆನಪಿಗಾಗಿ ಇಡೀ ರಾಜ್ಯದಲ್ಲಿ ಮತ್ತು ಬೇರೆ ರಾಜ್ಯಗಳಲ್ಲಿ ವಿಮೋಚನಾ ದಿನಾಚರಣೆ ನಡೀತಾ ಇದೆ ಇವತ್ತು ಮಾನ್ಯ ಉಪಸಭಾಪತಿ ರುದ್ರಪ್ಪ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಅಲೆಮಾರಿ ದಿನಾಚರಣೆಯನ್ನು ನಡೆಸಿದ್ದೀವಿ ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸವನ್ನು ಮೊನ್ನೆ ಸುಭಾಷ್ ರಾಠೋಡ್ ಅವರು ಪ್ರೊಫೆಸರ್ ಶಿವರುದ್ರಯ್ಯನವರು ಡಾಕ್ಟರ್ ಬಿ ಟಿ ಲಲಿತಾ ನಾಯ್ಕರವರು ಪ್ರೊಫೆಸರ್ ಖಂಡೋಬರವರು ಜಸ್ಟಿಸ್ ವೆಂಕಟೇಶ್ ಅವರು ಹಿರಿಯ ವಕೀಲರಾದಂಥ ಎನ್ ಆರ್ ನಾಯಕರವರು ಮತ್ತು ಆದರ್ಶ ಯಲ್ಲಪ್ಪನವರು ಈಗೆಲ್ಲ ಮುಖಂಡರುಗಳು ಉಪನ್ಯಾಸವನ್ನು ನೀಡಿದ್ದಾರೆ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಅಲೆಮಾರಿಗಳ ಸಮಸ್ಯೆ ಇತಿಹಾಸ ಪರಂಪರೆಯನ್ನು ಕುರಿತಂತೆ ಮಾತಾಡಿ ಕೆಲವು ನಿರ್ಣಯಗಳನ್ನು ತಗೊಂಡಿದ್ದೇವೆ ಒಂದನೇದು ಈ ಅಲೆಮಾರಿಗಳ ಇತಿಹಾಸ ಪರಂಪರೆ ಇವರ ಅಸ್ಮಿತೆ ಗೌರವಿಸ್ಬೇಕಂತಂದರೆ ಮುಂದಿನ ವರ್ಷ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕನ್ನು ಆಗಸ್ಟ್ ಮುಂದಿನ ವರ್ಷ ಆಗಸ್ಟ್ ಮೂವತ್ತೊಂದನೇ ತಾರೀಕನ್ನು ರಾಜ್ಯ ಸರ್ಕಾರ ಅಲೆಮಾರಿಗಳ ವಿಮೋಚನಾ ದಿನಾಚರಣೆಯನ್ನು ಆಚರಿಸಬೇಕು ಅದಕ್ಕೆ ರಾಜ್ಯ ಸರ್ಕಾರ ತೀರ್ಮಾನ ಮಾಡಬೇಕು ಅಂತಂದೇಳಿ ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ನಾವು ವಿನಂತಿಯನ್ನು ಮಾಡುವಂಥ ನಿರ್ಣಯವನ್ನು ಮಾಡಿದ್ದೇವೆ ಎರಡನೇದು ಈ ಕ್ರಿಮಿನಲ್ ಟ್ರೈಬ್ಸ್ ಆ್ಯಕ್ಟ್ ಅನ್ನುವಂಥದ್ದು ಭಾಳ ಕರಾಳವಾಗಿರುವಂಥ ಕಾನೂನಾಗಿತ್ತು ಆ ಕಾನೂನನ್ನು ರದ್ದು ಮಾಡಿ ಈ ಸಮುದಾಯಗಳಿಗೆ ಸ್ವಾತಂತ್ರ್ಯ ಕೊಡುವಂತಹ ಈ ಸಮುದಾಯಗಳಿಗೆ ಒಂದು ಘನತೆಯನ್ನು ಕೊಡುವಂಥ ಕೆಲಸವನ್ನು ಮೊನ್ನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊನ್ನೆ ಪಂಡಿತ್ ರಾಜ್ ಜವಾಹರ್ಲಾಲ್ ನೆಹರು ಅವರು ಮಾಡಿ ಇದಕ್ಕೊಂದು ಅರ್ಥ ಕೊಟ್ಟರು ಈ ಅರ್ಥ ಕೊಟ್ಟರು ಕೂಡ ನಂತರ ದಿನಗಳಲ್ಲಿ ಹೆಬಿಚುವಲ್ ಅಫೆಂಡರ್ಸ್ ಆ್ಯಕ್ಟ್ ಅನ್ನುವಂಥದ್ದನ್ನು ತಂದು ಮತ್ತೆ ಈ ಅಲೆಮಾರಿ ಸಮುದಾಯಗಳ ಹಕ್ಕುಗಳನ್ನು ದಮನ ಮಾಡುವಂತಹ ಇವ್ರನ್ನ ಮತ್ತೆ ಒಂದು ರೀತಿಯಲ್ಲಿ ಆತಂಕದಲ್ಲಿ ಇಡುವಂಥ ಪ್ರಯತ್ನಗಳು ಅವತ್ತಿನಿಂದ ಇವತ್ತಿಗೂ ಕೂಡ ನಡೀತಾ ಇದ್ದಾವೆ ಈ ಕಾನೂನನ್ನು ದುರ್ಬಳಕೆ ಮಾಡಿಕೊಂಡು ಇವತ್ತಿಗೂ ಕೂಡ ಅಲೆಮಾರಿ ಸಮುದಾಯಗಳನ್ನು ಹಣಿಯುವಂಥ ಕೆಲಸಗಳು ನಡೀತಾ ಇದ್ದಾವೆ ಹಾಗಾಗಿ ಹೆವಿಚುವಲ್ ಅಫೆಂಡರ್ಸ್ ಆ್ಯಕ್ಟನ್ನು ತಕ್ಷಣದಲ್ಲಿ ತಿದ್ದುಪಡಿ ಮಾಡಿ ಇವರ ಹಕ್ಕುಗಳನ್ನು ಎತ್ತಿಡಿಬೇಕು ಈ ಹಕ್ಕುಗಳನ್ನು ಅನ್ನೋ ಕಾರಣಕ್ಕಾಗಿಯೇ ಯುನೈಟೆಡ್ ನೇಷನ್ಸ್ ಕಮಿಟಿ ಕೂಡ ಇದರ ಬಗ್ಗೆ ಮಾತನಾಡಿದೆ ಅದರ ಕುರಿತಂತೆ ಮಾನವ ಹಕ್ಕುಗಳ ಹೋರಾಟಗಾರರು ಕೂಡ ಮಾತಾಡಿದ್ದಾರೆ ಹಾಗಾಗಿ ಕೇಂದ್ರ ಸರ್ಕಾರ ತಕ್ಷಣದಲ್ಲಿ ಅದನ್ನು ತಿದ್ದುಪಡುವಂತೆ ಮಾಡುವಂಥ ಕೆಲಸವನ್ನು ಮಾಡಬೇಕನ್ನೋ ನಾನು ನಿರ್ಣಯ ತಗೊಂಡಿದ್ದೇವೆ ಇನ್ನು ಮೂರನೇದು ಬಂದು ಈ ಡಿನೋಟಿಫೈಡ್ ಟ್ರೈಬ್ಸ್ ಅನ್ನುವಂಥ ಕಮ್ಯುನಿಟಿಗಳು ಈ ದೇಶದಲ್ಲಿ ಎಸ್ ಸಿ ಎಸ್ ಟಿ ಒ ಬಿ ಸಿ ಹೀಗೆ ಬೇರೆ ಬೇರೆ ಲೀಸ್ಟ್ನಲ್ಲಿ ಹರಿದಂಚು ಹೋಗಿದ್ದಾರೆ ಈ ಕಮ್ಯುನಿಟಿಗಳ ಶಿಕ್ಷಣ ಉದ್ಯೋಗ ಆರ್ಥಿಕ ಅಭಿವೃದ್ಧಿ ಇವತ್ತು ಅಗತ್ಯ ಇದೆ ಆ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಶಾಶ್ವತವಾಗಿರುವಂತಹ ಈ ಡಿ ನೋಟಿಫೈಡ್ ಕಮ್ಯುನಿಟಿಗಳ ಒಂದು ಆಯೋಗವನ್ನು ರಚನೆ ಮಾಡಬೇಕು ಆ ಮುಖಾಂತರ ಈ ಸಮುದಾಯಗಳ ಕಲ್ಯಾಣದ ಕಾರ್ಯಕ್ರಮಗಳನ್ನು ತರಬೇಕು ಆ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈ ಸಮುದಾಯಗಳಿಗೆ ವಿಶೇಷವಾದಂಥ ಪ್ಯಾಕೇಜನ್ನು ಘೋಷಣೆ ಮಾಡಬೇಕಂತ ಹೇಳಿ ಒತ್ತಾಯವನ್ನು ಮಾಡ್ತವೆ ಇನ್ನು ನಾಲ್ಕನೇದು ಈ ಸಮುದಾಯಗಳು ಎಸ್ ಸಿ ಎಸ್ ಟಿ ಒ ಬಿ ಸಿ ಮತ್ತು ಬೇರೆ ಬೇರೆ ಇರೋದರಿಂದ ಇವ್ರನ್ನ ಎಲ್ಲರೂ ಸಂಘಟನೆ ಮಾಡಿ ಈ ಮೂಲ ನಿವಾಸಿ ಸಮುದಾಯಗಳನ್ನು ಒಂದು ಜಾಗೃತಿ ತರುವ ಕಾರಣಕ್ಕಾಗಿ ಒಂದು ರಾಜ್ಯ ಮಟ್ಟದಲ್ಲೂ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ಸಂಘಟನೆ ಮಾಡುವಂತಹ ಉದ್ದೇಶವನ್ನು ಈ ಸಭೆಯಲ್ಲಿ ಚರ್ಚೆ ಮಾಡಿದ್ದೇವೆ ನಾಲ್ಕನೇದು ರಾಜ್ಯ ಸರ್ಕಾರ ಈಗ ಪರಿಶಿಷ್ಟ ಜಾತಿಗಳಲ್ಲಿ ಮೀಸಲಾತಿ ವರ್ಗೀಕರಣ ಮಾಡಿ ಇವತ್ತು ಆದೇಶವನ್ನು ಮಾಡಿದೆ ಈ ಆದೇಶದ ಭಾಗವಾಗಿ ಮೂರನೇ ಗುಂಪಿನಲ್ಲಿ ಬಂಜಾರ ಬೋವಿ ಕೊರ್ಚ ಕೊರಮ ಸಮುದಾಯದ ಗುಂಪಿನಲ್ಲಿ ಈ ಸೂಕ್ಷ್ಮ ಸೂಕ್ಷ್ಮ ಸಮುದಾಯಗಳು ಕೂಡ ಸೇರಿಸಿದೆ ಈ ಸೂಕ್ಷ್ಮ ಸಮುದಾಯಗಳನ್ನು ಸೇರಿಸಿದ್ದು ಸುಮಾರು ದೊಡ್ಡ ಪಟ್ಟಿ ನಮಗಿದೆ ಈ ಪಟ್ಟಿಯಲ್ಲಿ ಯಾವುದೇ ಸಮುದಾಯಗಳಿಗೆ ತೊಂದರೆ ಆಗದಂಗೆ ಎಚ್ಚರಿಕೆ ವಹಿಸೋದಕ್ಕೆ ಶಾಶ್ವತವಾದಂಥ ಪರಿಶಿಷ್ಟ ಜಾತಿಗಳ ಆಯೋಗವನ್ನು ರಚನೆ ಮಾಡಿ ಆ ಆಯೋಗದ ನೇತೃತ್ವದಲ್ಲಿ ಈ ಸಮುದಾಯಗಳಿಗಿರುವಂಥ ಆತಂಕಗಳನ್ನು ಪರಿಹರಿಸುವ ಕೆಲಸವನ್ನು ರಾಜ್ಯ ಸರ್ಕಾರ ಶೀಘ್ರಗತಿಯಲ್ಲಿ ಹೇಳಿ ಇವತ್ತು ಸಭೆಯಲ್ಲಿ ನಿರ್ಣಯ ಮಾಡಿದ್ದೇವೆ ಕೊನೆಯಾಗೆ ಭಾಳ ಮುಖ್ಯವಾಗಿರೋದೇನಂತಂದರೆ ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನು ಕಬಳಿಸೋದಕ್ಕೆ ಲಿಂಗಾಯತ ವೀರಸೈವದ ಹೆಸರಿನಲ್ಲಿರುವಂತಹ ಬೇಡಜಿಂಗಮ್ಮ ಸಮುದಾಯದವರು ಫೇಕ್ ಸರ್ಟಿಫಿಕೇಟ್ಗಳನ್ನು ಸುಳ್ಳು ಜಾತಿ ಪ್ರಮಾಣದ ಪತ್ರಗಳನ್ನು ಪಡೆದುಕೊಂಡು ಉದ್ಯೋಗ ಮತ್ತು ಸೌಲಭ್ಯಗಳನ್ನು ಕಬಳಿಸುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಅಂಥವ್ರನ್ನ ಗುರುತಿಸಬೇಕು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳನ್ನು ಹಾಕಬೇಕು ಅವರು ಪಡೆದಿರುವಂತಹ ಜಾತಿ ಪ್ರಮಾಣ ಪತ್ರಗಳನ್ನು ರದ್ದು ಮಾಡಬೇಕನ್ನುವಂಥ ನಿರ್ಣಯವನ್ನು ಕೂಡ ಇವತ್ತಿನ ಸಭೆಯಲ್ಲಿ ಮಾಡಿದ್ದೀವಿ ಅನೇಕ ಜನ ರಾಜಕೀಯ ಮುಖಂಡರು ರೇಣುಕಾಚಾರ್ಯರ ಕುಟುಂಬದಲ್ಲಿ ಅನೇಕ ಜನ ಇದನ್ನು ಪಡೆದಿದ್ದಾರೆ ಬೇರೆ ಬೇರೆ ರಾಜಕೀಯ ಮುಖಂಡರ ಮನೆತನದಲ್ಲಿ ಇದನ್ನು ಪಡೆದಿದ್ದಾರೆ ಅಂತವರ ಮೇಲೆ ಕಟ್ಟುನಿಟ್ಟುವಾದಂಥ ಕ್ರಮಗಳನ್ನು ತಗೊಳ್ಳೋದಕ್ಕೆ ರಾಜ್ಯ ಸರ್ಕಾರ ಅನ್ನುವಂಥ ನಿರ್ಣಯವನ್ನು ತಗೊಂಡಿದ್ದೇವೆ ಬಹಳ ಅರ್ಥಪೂರ್ಣವಾಗಿ ಸಭೆ ನಡೆದಿದೆ ಸಭೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ಬಂಧುಗಳಿಗೆ ಇವತ್ತು ಧನ್ಯವಾದ ಹರಿಸುತ್ತೆ